ಮಹಿಳೆಯರಿಗೆ ರಜಾ ದಿನವನ್ನು ಕೊಡಬೇಕು ಅಂತೇಳಿ ಮಹಿಳೆಯರ ನೌಕರ ಸಂಘದವರು ಮತ್ತು ಶಿಕ್ಷಕರ ಸಂಘದವರು ಮಾಡ್ತಾ ಇದ್ದರು ಇದೆ ಅಂತ ಹೇಳಿ ಪರಿಗಣಿಸಿ ನಾವು ಒಂದು ದಿನ ತಿಂಗಳಲ್ಲಿ ಒಂದು ದಿನ ರಜೇಶ್ ಐ ಮೀನ್ ವೇತನ ಸಹಿತ ವೇತನ ಸಂಹಿತ ರಜೆಯನ್ನಾಗಿ ಘೋಷಣೆಯನ್ನ ಮಾಡಿದ್ದೇವೆ ಕೂಡ ಮಾಡಿದ್ದಾರೆ ಅದಕ್ಕೆ ನಾನು ಲಕ್ಷ್ಮೀ ಬಾಳ್ಕರ್ ಅವರ ಜೊತೆ ಮಾತನಾಡಿದ್ದೇನೆ ಬಾಲ್ ಭವನದಲ್ಲಿ ಒಂದು ಕೊಠಡಿಯನ್ನ ಕೊಡಬೇಕು ಅಂತ ಹೇಳಿ ಆದ್ರೆ ಸೆಪ್ಟೆಂಬರ್ ಮೂರನೇ ತಾರೀಕನ್ನ ರಜಾ ದಿನ ಅಂತ ಘೋಷಣೆ ಮಾಡಬೇಕು ಜಾಸ್ತಿ ಅದೇ ಅದೇ ಅಂತೂ ಕೊಡಲ್ಲ ಮಹಿಳಾ ದಿನವನ್ನ ಘೋಷಣೆ ಮಾಡೋಣ ಘೋಷಣೆ ಮಾಡೋಣ ಯಾಕಂದ್ರೆ ನೀವು ಕೇಳ್ತಾ ಇದ್ದೀರಿ ಹೆಣ್ಮಕ್ಳು ಕೇಳಿದಾಗ ಇಲ್ಲ ಅಂತ ಹೇಳಕ್ಕ ಇವರಲ್ಲಿ ಭೇದ ಭಾವ ಇಲ್ಲ ಯಾಕಂತಂದ್ರೆ ಕಾನೂನು ರೀತಿಯ ಎಲ್ಲರೂ ಕೂಡ ಸಮಾನರು ಅಂತ ಪುರುಷರಿಗಿಂತ ಕಡಿಮೆ ಇಲ್ಲೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಎಲ್ಲ ರಂಗಗಳಲ್ಲೂ ಕೂಡ ಎಲ್ಲ ಕ್ಷೇತ್ರಗಳು ಇವತ್ತು ಈ ಲಿಂಗ ತಾರತಮ್ಯ ಇದೆಯಲ್ಲ ನಾವು ಮಾಡತ್ತಲ್ಲ ಲಿಂಗ ತಾರತಮ್ಯ ಬಹಳ ಹಿಂದಿನ ಮಾಡಿದ್ರು ಲಿಂಗ ತಾರತಮ್ಯ ಹೋಗಾಡಕ್ಕೆ ನಾವು ಪ್ರಯತ್ನ ಮಾಡ್ತಾ ಅದಕ್ಕೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಬಜೆಟ್ನಲ್ಲಿ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನ ತೊಂಬತ್ತೈದು ಸಾವಿರ ಕೋಟಿ ತೊಂಬತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಮಹಿಳಾ ಅಭಿವೃದ್ಧಿಗೆ ಇಟ್ಟಿದ್ದೇವೆ ನಮ್ಮ ಸರ್ಕಾರ ಇದೆಯಲ್ಲ ಎಲ್ಲೂ ಸಮಾನವಾಗಿ ಕಾಣತಕ್ಕಂಥ ಎಲ್ಲರನ್ನೂ ಒಳಗೊಳ್ಳಿರ್ತಕ್ಕಂಥ ಅವರಿಗೆ ಆಡಳಿತ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಬದ್ಧತೆ ಮತ್ತು ಯಾರು ಕೂಡ ಈಗ ಒಂದು ಕಾಲದಲ್ಲಿ ಕೂಡ ಅಕ್ಷರ ಸಂಸ್ಕೃತಿಯಿಂದ ಸಂಸ್ಕೃತಿ ಈಗ ಸಂವಿಧಾನ ಜಾರಿಗೆ ಬಂದ ಮೇಲೆ ಎಲ್ಲರಿಗೂ ಹಕ್ಕುಗಳು ಕೊಟ್ಬಿಟ್ಟಿದೆ ಸಮಾನ ಹಕ್ಕುಗಳು ಕೊಟ್ಬಿಟ್ಟಿದೆ ಆದರೂ ಸಾಕ್ಷರತೆ ಪ್ರಮಾಣ ಎಷ್ಟಿತ್ತಪ್ಪ ಅಂತಂದ್ರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇತ್ತು ಇವತ್ತು ಎಪ್ಪತ್ತೆಂಟು ಪರ್ಸೆಂಟ್ ಆಗಿದೆ ನೀವು ಕೂಡ ನೂರೂರು ಸಾಕ್ಷರಾಗಬೇಕು ಜೊತೆಗೆಲ್ಲ ಮನೆಯಲ್ಲಿ ಮಕ್ಕಳಿಗೆ ವಿದ್ಯೆ ಕಲ್ಸ್ ಮಕ್ಕಳನ್ನ ಅವರ ವ್ಯಕ್ತಿತ್ವವನ್ನ ರೂಪಿಸ್ತಕ್ಕಂಥ ನಾನು ಒಂದು ಮನವಿಯನ್ನ ನಿಮ್ಮಲ್ಲಿ ಹೆ ಮಾಡ್ತಾ ಇದ್ದೆ ಮಾಡ್ತೀನಿ ಅಂತಂದ್ರೆ ವೈಚಾರಿಕತೆ ಮತ್ತು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಿ ಎಲ್ಲ ಮಹಿಳೆಯರು ಕೂಡ ವೈಚಾರಿಕತೆ ವೈಜ್ಞಾನಿಕತೆ ಬೆಳೆಸ್ತಕ್ಕಂಥ ಆಮೇಲೆ ಸಾಧ್ಯವಾದ ಮಟ್ಟಿಗೆ ಈ ಮೂಢನಂಬಿಕೆಗಳು ನಂಬಿಕೆಗಳು ಅಂಧಶ್ರದ್ಧೆಗಳಿದ್ದಾವಲ್ಲ ಇವುಗಳನ್ನ ದೂರ ಮಾಡತಕ್ಕ ಮಕ್ಕಳಿಗೆ ಹೇಳ್ಕೊಡಿ ಇದು ಮೂಢನಂಬಿಕೆ ಇದು ಇದನ್ನ ಮಾಡಬೇಡ ಇದು ಅಂಧಶ್ರದ್ಧೆ ಇದು ಮಾಡಬೇಡ ಅಂತ ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ ಅದಾಗಿ ನಾವು ಆರೋಗ್ಯಕರವಾದಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇವತ್ತು ಸಮಾನತೆಯ ಸಮಾಜ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ವಿಚಾರ ಅದಕ್ಕೋಸ್ಕರನೇ ನಾನು ಈ ಸಾರಿ ಮುಖ್ಯಮಂತ್ರಿ ಆದ ಮೇಲೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸ ಮಾಡ್ತಾರೆ ನಮ್ಮ ಸಮಾಜದಲ್ಲಿ ಅನೇಕ ಜಾತಿಗಳಿದ್ದಾವೆ ಅನೇಕ ಧರ್ಮಗಳಿದ್ದಾವೆ ಯಾವ ಕಾರಣಕ್ಕೂ ಕೂಡ ಜಾತಿ ಮುಂದಿಟ್ಟುಕೊಂಡು ಮಕ್ಕಳಿಗೆ ಜಾತಿಯತೆಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿ ನಿಮ್ಮ ಮಕ್ಕಳನ್ನ ಯಾಕಂದ್ರೆ ಶಿಕ್ಷಣ ಸಿಗದಿದ್ದಿಲ್ಲ ಶಿಕ್ಷಣ ಸಿಗದು ಜಾತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಸ್ವತಂತ್ರನಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಜಾತಿ ಜಾತ್ಯ ಜಾತ್ಯ ಜಾತಿಯತೆಯಿಂದ ವಿಮೋಚನೆ ಮಾಡಬೇಕು ಇದನ್ನ ಮಕ್ಕಳಲ್ಲಿ ಅದು ಹೆಣ್ಮಕ್ಳಾಗ್ಲಿ ಪುರುಷರಾಗ್ಲಿ ಹೆಣ್ಮಕ್ಳಾಗ್ಲಿ ಎಲ್ಲ ಮಕ್ಕಳಲ್ಲೂ ಕೂಡ ಈ ಭಾವನೆಯನ್ನ ಉಂಟು ಮಾಡತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಇವತ್ತು ಆಮೇಲೆ ವೈಚಾರಿಕತೆಯನ್ನು ಬೆಳೆಸ್ತಕ್ಕಂಥದ್ದು ನಾವು ಯಾಕಂದ್ರೆ ಅನೇಕ ಜನ ಡಾಕ್ಟರ್ ಓದಿರೋರು ಪಿ ಎಚ್ ಡಿ ಮಾಡಿರ್ತಕ್ಕಂಥವ್ರು ಇಂಜಿನಿಯರ್ಗಳಾಗಿರ್ತಕ್ಕಂಥವ್ರು ವಿಜ್ಞಾನಿಗಳು ಕೋಟೆಗಳನ್ನು ನಂಬತಕ್ಕಂಥ ಕೆಲಸ ಮಾಡ್ತಾರೆ ಅಂಧಶ್ರದ್ಧೆಗಳನ್ನು ನಂಬತಕ್ಕಂಥ ಕೆಲಸ ಮಾಡ್ತಾರೆ ಅದರಿಂದ ದೂರ ಇರ್ತಕ್ಕಂಥ ಮಕ್ಕಳನ್ನು ನೀವು ತಯಾರು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನು ಮಾಡಬೇಕು